See, egg biryani ready.
ಕೆಲಸ ಮಾಡುವ ಇಂಥ ಹುಡುಗಿಯರು ಈ ಶತಮಾನದಲ್ಲಿ ಇದ್ದಾರಾ? ಹಾವು ಹಾವು ಉಂಟಂತೆ ಹಾವು. ನಾನೇ ಫಸ್ಟ್ ಸ್ನಾನ ಮಾಡ್ಲಿಕ್ಕೆ.
ಶುಭ ಸಂಜೆ ಎಲ್ರಿಗೂ. ಹೇಗಿದ್ದೀರಲ್ಲ? ಎಲ್ಲ ಚೆನ್ನಾಗಿದೆ ಅಂತ ಅನ್ಕೊಂತೀನಿ. ಇವತ್ತು ರಜೆ ಅಲ್ವಾ, ಹಾಗಾಗಿ ಆ, ಸಂಜೆ ಅಷ್ಟೊತ್ತಿಗೆ ಎಗ್ ಬಿರಿಯಾನಿ ಮಾಡೋಣ ಅಂತ ಅನ್ನಿಸ್ತು. ಆ, ಹಾಗಾಗಿ ಎಗ್ ಬಿರಿಯಾನಿ ಮಾಡಿದ್ರೆ ತುಂಬ ದಿನ ಕೂಡ ಆಯಿತು. ಕೊತ್ತಂಬರಿ, ಪುದೀನ ಸೊಪ್ಪೆಲ್ಲ ತಂದಿದ್ದು ತುಂಬ ದಿನ ಇದ್ರೆಲ್ಲ ಹಾಳಾಗತ್ತಲ್ವ, ಸೊ ಎಗ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಆಲ್ರೆಡಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ತರಕಾರಿ, ತರಕಾರಿ ಅಲ್ಲ, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ, ಪುದೀನ ಸೊಪ್ಪು, ಮಸಾಲೆಗಳೆಲ್ಲ ತಂದು ಇಟ್ಟಿದ್ದೀನಿ. ಮಾಡೋದಷ್ಟೇ ಬಾಕಿ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಶೇರ್ ಮಾಡಲ್ಲ, ಆಲ್ರೆಡಿ ತುಂಬ ಸಲ ಶೇರ್ ಮಾಡ್ತೀನಿ. ಸ್ವಲ್ಪ ಮೇಲ್ ಮೇಲ್ಗಡೆ ನಿಮಗೆ ತೋರಿಸ್ತೀನಿ. ಎಗ್ ಬಿರಿಯಾನಿ ಮಾಡಿ ತಿನ್ನೋಕೆ ಕೊಡೋಣ, ತಿನ್ನಕ್ಕಾಗಲ್ಲ, ತಿನ್ನೋಕೆ ಕೊಡೋಣ ಅಂತ. ಸೊ ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ.
ಎಗ್ ಬಿರಿಯಾನಿಗೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡೆಲ್ಲ ಇಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕಾಯಿ ಮೆಣಸು, ಹಾಗೆ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ, ಟೊಮ್ಯಾಟೊ, ಹಾಗೆ ಮಸಾಲ ಏನೆಲ್ಲ ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ನಾವು ಬಿರಿಯಾನಿನ ರೆಡಿ ಮಾಡೋಣ. ತುಂಬ ಅಂದರೆ ತುಂಬ ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗಲ್ಲ ನಾನು, ಹೀಗೆ ಮೇಲ್ಮೇಲ್ಗಡೆ ನಿಮಗೆ ತೋರಿಸ್ತೀನಿ. ಯಾಕಂದರೆ ತುಂಬ ಸಲ ನಾನು ಮಾಡಿದ್ದೀನಿ ಎಗ್ ಬಿರಿಯಾನಿ ಎಲ್ಲ ಬೇರೆ ಬೇರೆ ಥರದಲ್ಲಿ. ಇದು ಇವತ್ತು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಾದರೆ ಸ್ವಲ್ಪ ಬೇಗನೂ ಆಗುತ್ತೆ, ಮಕ್ಳಿಗೆ ಬೇರೆ ಹೊಟ್ಟೆ ಹಸಿತಿರುತ್ತಲ್ಲ, ಬೇಗ ಮಾಡಬೇಕಂದ್ರೆ ಕುಕ್ಕರಲ್ಲೇ ಮಾಡಬೇಕಾಗತ್ತೆ. ತುಂಬ ಈಸಿ ಮಾಡೋದು. ನಾನು ಸಿಂಪಲ್ಲಾಗಿ ಎಗ್ ಬಿರಿಯಾನಿ ಮಾಡೋದು, ಬಟ್ ತುಂಬ ರುಚಿಯಾಗಿರುತ್ತೆ.
ಇದೀಗ
ಸ್ವಲ್ಪ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಬಿರಿಯಾನಿಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತೀವಲ್ಲ, ನಾರ್ಮಲ್ಗಿಂತ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಳ್ಳೋಣ. ಹಾಗೆ ತುಪ್ಪ ಇದ್ದರೆ ತುಪ್ಪ ಕೂಡ ಹಾಕ್ಕೊಳ್ಬೋದು. ಹಾಗೆ ಮಾಮೂಲಿಯಾಗಿ ನಾವು ಬಿರಿಯಾನಿಗೆಲ್ಲ ಏನು ಹಾಕ್ಕೊಳ್ತೀವಿ, ಪಲಾವ್ ಎಲೆ, ಬಿರಿಯಾನಿ ಎಲೆ, ಪಲಾವ್ ಎಲೆ ಅಂತಲೂ ಹೇಳ್ಬೋದು. ಚಕ್ಕೆ, ಲವಂಗ, ಜಾಪತ್ರೆ, ಹಾಗೆ ಫ್ಲವರು, ಏಲಕ್ಕಿ, ಲವಂಗ ಇದನ್ನೆಲ್ಲ ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ಒಂದು ಸ್ವಲ್ಪ ಸೋಂಪು ಕೂಡ ಹಾಕ್ಕೊಳ್ಳಿ ರುಚಿಗೆ. ಇದಿಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಸಣ್ಣ ಉರಿನಲ್ಲೇ, ಅಂದರೆ ಎಣ್ಣೆ ಬಿಸಿ ಆಗುವಾಗ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿರಲಿ. ಎಣ್ಣೆ ಬಿಸಿ ಆದಮೇಲೆ ಸಣ್ಣ ಉರಿನಲ್ಲಿ ಇಟ್ಟು ನಾವು ಇದನ್ನೆಲ್ಲ ಹಾಕ್ಕೊಳ್ಳೋಣ. ಇಲ್ದಿದ್ರೆ ಚಕ್ಕೆ ಲವಂಗ ಎಲ್ಲ ಬೇಗ ಸೀದೋಗುತ್ತೆ, ಅದಕ್ಕೋಸ್ಕರ. ಹಾಗೆ ಬಿರಿಯಾನಿ ಮಾಡುವಾಗ ಈ ಕಲ್ಲು ಅಂತ ಸಿಗತ್ತೆ, ಗೊತ್ತಿರ್ಬೋದು ನಿಮಗೆ, ಅದನ್ನ ಬಿರಿಯಾನಿಗೆ ಹಾಕಲೇಬೇಕು. ಅದೊಂಥರ ಫ್ಲೇವರ್ ಕೊಡುತ್ತೆ ನಮಗೆ. ನೋಡ್ಬೋದು ನೀವು, ಇಲ್ಲೊಂಥರ ಕಪ್ಪು ಕಾಣ್ತಿದೆಯಲ್ವ, ಕಲ್ಲು ಅಂತ ಹೇಳ್ತಾರೆ ಅದಕ್ಕೆ.
ಸೊ ಅದು ನಾವು ಕೇಳಿದರೆ ಶಾಪಲ್ಲೆಲ್ಲ ದಿನಸಿ ಅಂಗಡಿಯಲ್ಲಿ ಕೇಳಿದರೆ ಕೊಡ್ತಾರೆ. ಆ್ಯಕ್ಚುಲಿ ನಾವು ಬಿರಿಯಾನಿಗೆ ಬೇಕಾಗಿರೋ ಮಸಾಲೆ ಎಲ್ಲ ತಗೊಳ್ಳುವಾಗ ಅದೆಲ್ಲ ಇರುತ್ತೆ ಅಲ್ಲಿ, ಅದರಲ್ಲಿ ಅದ್ರ ಜೊತೆನೇ ನಾವು ತಗೊಂಡ್ರೆ ಆಯಿತು. ಓಕೆ, ಇವಾಗ ಬಿರಿಯಾನಿಗೆ ಬೇಕಾಗಿರೋ ಏಲಕ್ಕಿ, ಚಕ್ಕೆ, ಲವಂಗ ಎಲ್ಲ ಹಾಕಾಯ್ತಲ್ಲ. ಇವಾಗ ನಾನಿಲ್ಲಿ ಕಾಯಿ ಮೆಣಸು ಒಂದು ಐದು ಹಾಕ್ಕೊಳ್ತಾ ಇದ್ದೀನಿ. ಇಡೀ ಕಾಯಿ ಮೆಣಸನ್ನೇ ಹಾಕ್ಕೊಂಡಿದ್ದೀನಿ, ಅದನ್ನ ಭಾಗ ಮಾಡ್ಕೊಂಡಿಲ್ಲ. ಅದೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ನೋಡ್ಬೋದು ನೀವಿಲ್ಲಿ ಕಾಯಿ ಮೆಣಸು ಸ್ವಲ್ಪ ಫ್ರೈ ಆಗಿದೆ. ಅದು ಫ್ರೈ ಆದಮೇಲೆ ನಾನಿಲ್ಲಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೂರು ಗ್ಲಾಸ್ ಅಕ್ಕಿ, ಆಲ್ಮೋಸ್ಟ್ ನಾನು ನಮ್ಮ ಮನೇಲಿ ಮಾಡೋದಾದರೆ ಮೂರು ಗ್ಲಾಸ್ ಅಕ್ಕಿನೇ ಹಾಕಿ ಮಾಡೋದು ಯಾವಾಗಲೂ. ಸೊ ಹಾಗಾಗಿ ಇವತ್ತು ಅಷ್ಟೇ ಒಂದು ಮೂರು ಗ್ಲಾಸ್ ಅಕ್ಕಿನ ಹಾಕಿ ಮಾಡ್ತಾ ಇದ್ದೀನಿ. ಈ ಕುಕ್ಕರಲ್ಲಿ ಸರಿ ಆಗತ್ತೆ ಎಗ್ ಬಿರಿಯಾನಿಗೆ, ಚಿಕನ್ ಬಿರಿಯಾನಿಗೆ, ಪಲಾವ್ಗೆಲ್ಲ ಮೂರು ಗ್ಲಾಸ್ ಅಕ್ಕಿ. ಹಾಗೆ ಈರುಳ್ಳಿನ ನಿಮ್ಗೆ ಗೊತ್ತೇ ಇರುತ್ತೆ, ಒಂದು ಸ್ವಲ್ಪ ಅದು ಗೋಲ್ಡ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೊಂಡ್ರೆ ಆಯಿತು. ಅದಾದಮೇಲೆ ನಾನು ಸ್ವಲ್ಪ ಸೋಂಪನ್ನು ಕೂಡ ಇವಾಗ ಹಾಕ್ಕೊಂಡಿದ್ದೀನಿ. ಸೋಂಪು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಈರುಳ್ಳಿ ಇವಾಗ ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾನು ಮಸಾಲೆನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಮೊದಲಿಗೆ ಮೆಣಸಿನ ಪುಡಿ ನಿಮಗೆ ಎಷ್ಟು ಖಾರ ಬೇಕು ಅಷ್ಟರ ಅನುಸಾರದ ಮೇಲೆ ಹಾಕ್ಕೊಳ್ಬಹುದು ನೀವು, ಖಾರ ಜಾಸ್ತಿ ಕಮ್ಮಿ ಮಾಡ್ಕೊಳ್ಬಹುದು. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಬಿರಿಯಾನಿ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ನಾನು ಬಿರಿಯಾನಿ ಮಸಾಲ ತಂದಿಟ್ಟಿರ್ತೀನಿ, ಚಿಕನ್ ಬಿರಿಯಾನಿ ಆಗಲಿ ಅಥವಾ ಎಗ್ ಬಿರಿಯಾನಿ ಆಗಲಿ. ನಾನು ಜಾಸ್ತಿ ಯೂಸ್ ಮಾಡೋದು ಎಗ್ ಬಿರಿಯಾನಿಗೆ ಬಿರಿಯಾನಿ ಮಸಾಲಾನ. ಚಿಕನ್ ಬಿರಿಯಾನಿಗೆ ಮಸಾಲೆನ ಅಷ್ಟು ಯೂಸ್ ಮಾಡಲ್ಲ ನಾನು, ಅಂದರೆ ಮನೆಯಲ್ಲೇ ಮಾಡಿರೋ ಮಸಾಲೆ ಎಲ್ಲ ಹಾಕಿ ಮಾಡುವಂಥದ್ದು. ಸೊ ಹಾಗಾಗಿ ಇವಾಗ ಬಿರಿಯಾನಿ ಮಸಾಲ ಹಾಕ್ಕೊಂಡಿದ್ದೀನಿ. ಅದು ನೀವು ಹಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ತುಂಬ ಜಾಸ್ತಿ ಮಾಡೋದಾದರೆ ನೀವು ಸಣ್ಣ ಐವತ್ತು ಗ್ರಾಮ್ ಎಲ್ಲ ಆದರೆ ಒಂದು ಪ್ಯಾಕೆಟ್ ಕೂಡ ಹಾಕ್ಕೊಳ್ಬಹುದು, ಅಥವಾ ಕಡಿಮೆ ಮಾಡೋದಾದರೆ ಒಂದು ಎರಡು ಮೂರು ಸ್ಪೂನ್ ಸಾಕಾಗತ್ತೆ. ಅಲ್ಲಿ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಬಿರಿಯಾನಿ ಮಸಾಲ, ಹಾಗೆ ಗರಂ ಮಸಾಲ ಒಂದು ಒಂದೂವರೆ ಚಮಚದಷ್ಟು ಕೂಡ ಹಾಕ್ಕೊಳ್ಬೇಕು. ಇದಿಷ್ಟು ಚೆನ್ನಾಗಿ ಹಾಕ್ಕೊಂಡು ಎಣ್ಣೆ ಹಾಕಿದ್ವಲ್ಲ ಅದರಲ್ಲೇ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಮಸಾಲೆನ ಒಂದೆರಡು ಮೂರು ಮೂರಿಂದ ಐದು ನಿಮಿಷ ಸಣ್ಣ ಉರಿನಲ್ಲಿ ಹಾಗೆ ಅದನ್ನ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ನಾವು ಫ್ರೈ ಆಗೋಕ್ಕೆ ಬಿಡಬೇಕು. ಅದು ಗೊತ್ತಾಗತ್ತೆ ನಮಗೆ, ಎಣ್ಣೆ ಬಿಟ್ಕೊಳ್ತಾ ಬರುತ್ತೆ, ಅಷ್ಟರವರೆಗೆ ನಾವು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಫಸ್ಟಿಗೆ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಮೂರು ಸ್ಪೂ ಸಾರಿ ಮೂರು ಗ್ಲಾಸ್ ಅಕ್ಕಿ ಅಂದರೆ ಮೂರು ಸ್ಪೂನಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿರ್ತೀನಿ ನಾನು, ಆಲ್ಮೋಸ್ಟ್ ಒಂದು ಮನೆಯಲ್ಲೇ ಮಾಡಿ ಡಬ್ಬಿನಲ್ಲಿ ಹಾಕಿಟ್ಟಿರ್ತೀನಿ. ಫ್ರಿಜ್ಜಲ್ಲಿಟ್ಟರೆ ಏನೂ ಆಗಲ್ಲ, ಫ್ರೆಶ್ ಕೂಡ ಆಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಓಕೆ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಿಷ್ಟು ಫ್ರೈ ಆದಮೇಲೆ ಇನ್ನೊಂದು ಎರಡರಿಂದ ಮೂರು ನಿಮಿಷ ನಾವು ಹಾಗೆ ಬಿಡೋಣ. ಅಂದರೆ ನಾನು ಆವಾಗಲೇ ಹೇಳ್ದಾಗೆ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಲಿ, ಹಸಿ ಸ್ಮೆಲ್ ಹೋಗೋವರೆಗೂ. ಓಕೆ, ಇವಾಗ ಅದು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಾದಮೇಲೆ ನಾನು ಇದಕ್ಕೆ ಮೊಸರನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎರಡರಿಂದ ಮೂರು ಚಮಚದಷ್ಟು ನಾನಿಲ್ಲಿ ಮೊಸರನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಫ್ರೆಶ್ ಆಗಿರೋ ಮೊಸರನ್ನೇ ಹಾಕ್ಕೊಳ್ಳಿ.
ಹಿಂದಿನ ದಿನದ್ದು ಅದೆಲ್ಲ ಹಾಕಿದರೆ ಸ್ವಲ್ಪ ಹುಳಿ ಇರತ್ತಲ್ವ, ಅಷ್ಟೊಂದು ಟೇಸ್ಟಿ ಆಗಲ್ಲ. ಫ್ರೆಶ್ ಆಗಿರೋ ಮೊಸರನ್ನ ಹಾಕಿದರೆ ರುಚಿ ಕೂಡ ಚೆನ್ನಾಗಾಗುತ್ತೆ. ಬಿರಿಯಾನಿ ಎಲ್ಲ ಮಾಡುವಾಗ ನೀವು ಆದಷ್ಟು ಫ್ರೆಶ್ ಆಗಿರೋ ಮೊಸರನ್ನೇ ಹಾಕ್ಕೊಳ್ಳಿ. ಓಕೆ, ಇವಾಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ಗ್ರೈಂಡ್ ಮಾಡಿ ಕೂಡ ಹಾಕ್ಕೊಳ್ತಾರೆ. ಅದೊಂಥರ ನಾವು ಬಿರಿಯಾನಿ ಮಾಡೋದು, ಇದೊಂಥರ ಬಿರಿಯಾನಿ ಮಾಡುವಂಥದ್ದು. ಸೊ ಈ ಥರ ನಾನು ಮಾಡುವಂಥದ್ದು. ಅಂದರೆ ಇದು ತುಂಬ ಬೇಗ ಆಗುತ್ತೆ, ಕಡಿಯೋದು ಆ ಥರ ಎಲ್ಲ ರಗಳೆ ಇರಲ್ಲ. ಬೇಗ ಮಕ್ಕಳಿಗೆ ಏನಾದರೂ ಬಿರಿಯಾನಿ ಮಾಡಿಕೊಡಿ ಅಂತ ಹೇಳಿದಾಗ ಈ ಥರ ನಾವು ಟಪ್ ಅಂತ ಬಿರಿಯಾನಿ ಮಾಡಿಕೊಡ್ಬಹುದು. ಕೈಯಲ್ಲಿ ಒಂದು ಹಿಡಿ ಕೊತ್ತಂಬರಿ, ಒಂದು ಹಿಡಿ ಪುದೀನ ಸೊಪ್ಪನ್ನು ಹಾಕಿದರೆ ಆಯಿತು. ಓಕೆ, ಇವಾಗ ಇದನ್ನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ಉಂಟಲ್ಲ, ಬಿರಿಯಾನಿನೂ ಅಷ್ಟೇ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಬಾಡೋವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಆದಷ್ಟು ಮೀಡಿಯಮ್ ಫ್ಲೇಮ್ಗಿಂತ ಸ್ವಲ್ಪ ನಿಧಾನಕ್ಕೆ ಇರಲಿ ಉರಿ, ತುಂಬ ದೊಡ್ಡ ಉರಿನಲ್ಲಿ ಮಾಡ್ಕೊಳ್ಬೇಡಿ, ಸೀದೋಗತ್ತೆ. ಹಾಗೆ ಇವಾಗ ಇದಕ್ಕೆ ನಾನು ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೊಮೆಟೊನ ಸ್ಲೈಸ್ ಮಾಡಿ, ಉದ್ದ ಉದ್ದ ಸ್ಲೈಸ್ ಮಾಡಿ ಸಪೂರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಕೂಡ ನಮಗೆ ಟೊಮೆಟೊ ಹಾಕೋಕ್ಕಿದೆ. ಇವಾಗ ಒಂದು ಟೊಮೆಟೊನ ಈ ಥರ ಕಟ್ ಮಾಡಿ ಹಾಕ್ಕೊಳ್ಳಿ. ಇದು ಕೂಡ ಅಷ್ಟೇ ಸ್ವಲ್ಪ ಸಾಫ್ಟ್ ಆಗಬೇಕು, ಅಷ್ಟರವರೆಗೆ ನಾವು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಎರಡು ಮೂರು ನಿಮಿಷ ಬಿಟ್ಟರೆ ನೋಡಿ ಈ ಥರ ಎಣ್ಣೆ ಎಲ್ಲ ಮೇಲ್ಗಡೆ ಬರುತ್ತೆ. ಚೆನ್ನಾಗಿ ಟೊಮೆಟೊನೂ ಬೆಂದಿರುತ್ತೆ, ಎಲ್ಲ ಮಸಾಲೆನೂ ಒಟ್ಟಿಗೆ ಆಗಿರುತ್ತೆ. ಓಕೆ, ಇವಾಗ ನಾನು ನೆನೆಸಿಟ್ಟು ತೊಳೆದಿಟ್ಕೊಂಡಿರುವಂತಹ ಸೋನಾ ಮಸೂರಿ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ಗ್ಲಾಸಲ್ಲಿ ಮೂರು ಗ್ಲಾಸಷ್ಟು ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ನೀರಲ್ಲಿ ನೆನೆಸಿಟ್ಟಿದ್ದೆ ಅಷ್ಟೇ. ಓಕೆ, ಇವಾಗ ಇದನ್ನು ಹಾಕ್ಕೊಂಡಾದ್ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ನೆಂದಿರೋದ್ರಿಂದ ಕಟ್ಟಾಗತ್ತೆ, ಹಾಗಾಗಿ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನೀರನ್ನು ಹಾಕ್ಕೊಳ್ಳೋಣ. ಮೂರು ಗ್ಲಾಸ್ ಅಕ್ಕಿಗೆ ಆರು ಗ್ಲಾಸ್ ನೀರು, ಸೋನಾ ಮಸೂರಿಗೆ ಆರು ಗ್ಲಾಸ್ ನೀರು ಬೇಕಾಗೇ ಆಗುತ್ತೆ. ಸೊ ಹಾಗಾಗಿ ನೀವು ಆರು ಗ್ಲಾಸ್ ನೀರನ್ನು ಕೂಡ ಹಾಕ್ಕೊಳ್ಬಹುದು. ಈಗ ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇವಾಗ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗ ಹಾಕ್ಕೊಳ್ಬಹುದು, ಅಥವಾ ಖಾರ ಏನಾದರೂ ಕಡಿಮೆ ಆಗಿದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬಹುದು. ಇವಾಗ ಉಪ್ಪೆಲ್ಲ ಹಾಕ್ಕೊಂಡು ರುಚಿಯೆಲ್ಲ ನೋಡ್ಕೊಳ್ಳಿ. ಅದಾದಮೇಲೆ ಕೊನೆಗೆ ನಾನು ಇವಾಗ ಬೇಯಿಸ್ಕೊಂಡಿರೋ ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆನ ಬೇಯಿಸ್ಕೊಂಡು ಮೆಲ್ಲ ಚಾಕುನಲ್ಲಿ ಅಥವಾ ಪಿನ್ನಲ್ಲಿ ಸಣ್ಣ ಸಣ್ಣ ಹೋಲ್ ಮಾಡಿ ಅಥವಾ ಸ್ಲೈಸ್ ಮಾಡ್ಕೊಳ್ಳಿ. ಅಥವಾ ಮೊದಲಿಗೆ ಒಂದು ಪ್ಯಾನಲ್ಲಿ ಮೆಣಸಿನ ಪುಡಿ, ಉಪ್ಪೆಲ್ಲ ಹಾಕ್ಕೊಂಡು ಮೊಟ್ಟೆನ ನಾವು ಫ್ರೈ ಮಾಡಿ ಇಟ್ಕೊಳ್ಬಹುದು. ಕೆಲವರಿಗೆ ಅದು ಇಷ್ಟ ಆಗಲ್ಲ, ಯಾಕೆಂದರೆ ಒಂಥರ ಲಬ್ಬರ್ ತಿಂದಾಗೆ ಆಗುತ್ತೆ ಆ ಥರ ಫ್ರೈ ಮಾಡಿದರೆ ಅಂತ. ಸೊ ಹಾಗಾಗಿ ನಾನಿವಾಗ ಡೈರೆಕ್ಟಾಗಿ ಬೇಯಿಸಿರೋ ಮೊಟ್ಟೆನ ಹಾಕ್ಕೊಳ್ತಾಯಿನಿ. ಅದಾದಮೇಲೆ ನಾನಿವಾಗ ಇಲ್ಲಿ ಮತ್ತೆ ಇದಕ್ಕೆ ಟೊಮೆಟೊನ ಸಣ್ಣದಾಗಿ ಉದ್ದುದ್ದ ಸ್ಲೈಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಸ್ವಲ್ಪ ಕಸೂರಿ ಮೇಥಿ, ಕೊನೆಗೆ ಸ್ವಲ್ಪ ಕಸೂರಿ ಮೇಥಿ ಹಾಗೆ ಕೊತ್ತಂಬರಿ ಸೊಪ್ಪು ಇದೆರಡನ್ನು ಹಾಕ್ಕೊಳ್ಳಿ. ಕಸೂರಿ ಮೇಥಿ ಅಂತೂ ಬಿರಿಯಾನಿಗೆ ಬೇಕೇ ಬೇಕು. ಕೊತ್ತಂಬರಿ ಸೊಪ್ಪು ಆಪ್ಷನಲ್, ಬೇಕಿದ್ದರೆ ಮೇಲ್ಗಡೆ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ತೊಂದರೆ ಇಲ್ಲ. ಆಲ್ರೆಡಿ ಕೊತ್ತಂಬರಿ ಪುದೀನ ಹಾಕಿದ್ದೀವಲ್ಲ ಅದಕ್ಕೋಸ್ಕರ. ಆಗ ಕೊನೆ ಹಂತಕ್ಕೆ ಬಂದಿದ್ವಿ. ಕೊನೆಗೆ ಒಂದು ನಿಂಬೆ ಹಣ್ಣನ್ನು ಕಟ್ ಮಾಡಿ ನಿಂಬೆ ರಸನ ಹಾಕ್ಕೊಳ್ಳಿ, ಒಂದು ಅಥವಾ ಒಂದೂವರೆ ಲಾಸ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಕಸೂರಿ ಮೇಥಿ, ಕೊತ್ತಂಬರಿ ಸೊಪ್ಪು, ಲಾಸ್ಟಿಗೆ ನಿಂಬೆಹಣ್ಣಿನ ರಸ, ಇದು ಮೂರನ್ನು ಹಾಕ್ಕೊಂಡು ಒಂದು ಸಲ ತಿರುಗಿಸಿ ಮುಚ್ಚಳ ಮುಚ್ಚಿ ಮೂರು ವಿಸಿಲ್ ಕೂಗಿಸಿ. ಸೋನಾ ಮಸೂರಿ ಅರಿ ಅಕ್ಕಿಗೆ ಮೂರು ವಿಸಿಲ್ ಕೂಗಿಸಿದ್ರೆ ಏನು ಆಗಲ್ಲ.
ನಾನು ಆಲ್ಮೋಸ್ಟ್ ಯಾವಾಗಲೂ ಅಷ್ಟೇ ಬಿರಿಯಾನಿ ಮಾಡುವಾಗ ಮೂರು ವಿಸಿಲ್ ಕೂಗಿಸ್ತೀನಿ, ಅಥವಾ ಕೆಲವರು ಒಂದು ವಿಸಿಲಲ್ಲೂ ಕೂಗಿಸಿ ನಿಲ್ಲಿಸ್ತಾರೆ. ಸೊ ನೀವು ಯಾವ ಥರ ಮಾಡ್ತೀರೋ ಆ ಥರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಎಲ್ಲ ಆಯಿತು. ಇನ್ನು ಮುಚ್ಚಳ ಮುಚ್ಚಿ ನಾನು ವಿಸಿಲ್ ಕೂಗಿಸಿ ಆಮೇಲೆ ಬಿರಿಯಾನಿ ಯಾವ ಥರ ರೆಡಿಯಾಗಿದೆ ಅಂತ ನಿಮಗೆ ತೋರಿಸ್ತೀನಿ.
ಇಟ್ಟಿದ್ದೀನಿ. ಎಗ್ ಬಿರಿಯಾನಿ ಬೇಗ ಆಗತ್ತೆ, ಸಿಂಪಲ್ ಅಲ್ವಾ? ಮಸಾಲೆ ಗಿಸಾಲೆ ಎಲ್ಲ ಜಾಸ್ತಿ ಹಾಕ್ಬೇಕು ಅಂತೆಲ್ಲ, ಮ್ಯಾಗ್ನೇಟ್ ಮಾಡಬೇಕು ಅಂತಿಲ್ಲ, ಸಿಂಪಲ್ ಆಗಿ ಆಗುತ್ತೆ. ಬಟ್ ಇವಾಗ ಕುಕ್ಕರಲ್ಲಿ ಫುಲ್ ಆಗತ್ತಾ ಅಂತ ಡೌಟ್ ನನಗೆ. ಫುಲ್ ಆಯ್ತು, ಮೂರು ಗ್ಲಾಸ್ ಅಕ್ಕಿ ಹಾಕಿದ್ದೆ. ನೋಡ್ಬೇಕು ಒಂದು ಇಪ್ಪತ್ತು ನಿಮಿಷ. ಇಪ್ಪತ್ತು ನಿಮಿಷ ಆದ್ಮೇಲೆ ವಿಸಿಲ್ ಆಗಲಿಲ್ಲ ಅಂದ್ರೆ ಆಫ್ ಮಾಡಿದ್ರೆ ಆಯ್ತು. ಆದ್ಮೇಲೆ ಹೇಗೆ ಆಗಿದೆ ಅಂತ ನೋಡುವ. ಟೇಸ್ಟ್ ಟೇಸ್ಟ್ ನೋಡ್ಲಿಕ್ಕೆ ಕೃಷ್ಣನ ಹತ್ರ ಕೊಡುವ, ಆಯ್ತಾ? ಕೃಷ್ಣ ಇವತ್ತು ಖಾರ ಮಾಡ್ಲಿಲ್ಲ ನಾನು, ಆಯ್ತಾ? ನೀನ್ಯಾಕೆ ಇಲ್ಲಿ ಕೂತ್ಕೊಂಡದ್ದು? ಯಾಕೆ ಯಾಕೆ ಯಾಕೆ?
ವಿಚಾರ ಮಾಡ್ಬೇಕು.
ಇಲ್ಲಿ ಎಂತ ಪಿಕ್ಚರ್ ಉಂಟು?
ಇದು ಎಲ್ಲ.
ಅವನು ಅವನು ನಾನೇನಾದ್ರೂ ಅಡಿಗೆ ಮಾಡುವಾಗ, ಈ ತರ ಏನಾದ್ರೂ ಸ್ಪೆಷಲ್ ಮಾಡುವಾಗ ಬಂದು ಕೂತ್ಕೊಂಡು ನೋಡುದು ಅವನು. ಅಡಿಗೆ ಕಲಿಯುದಲ್ಲ ಕೃಷ್ಣ. ಈಗ ಹೇಗೆ ಎಗ್ ಬಿರಿಯಾನಿ ಮಾಡಿದ್ ನೋಡಿದ್ಯಾ? ಅರ್ಧ ನೋಡಿ ಈಗ ಲಕ್ಷ್ಮೀ ಬಾರಮ್ಮ ನೋಡ್ಲಿಕ್ಕೆ ಹೋದ. ಬಿಸಿ ಬಿಸಿ ಎಗ್ ಬಿರಿಯಾನಿ ರೆಡಿ ಆಯ್ತು. ಗಮ್ ನಮ್ಮ ಮೇಡಮ್ ಅವರು ಅವಾಗಿಂದ ಕಾಯ್ತಾ ಇದ್ದಾರೆ. ಪಂಡೆ ಪಂಡೆ ಕನಪೆರಿಗೆ.
ಓ, ಇವಂದೊಂದು ಬೊಬ್ಬೆ ಮಾರ ಚೊರೆ. ಆ ಬೆಲೂನು ತನ್ನಿ ಇಂದು ಬಂಡೆ, ಬೆಲೂನ್ ತನ್ನಿ ಇಂದು.
ನಾನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ತೇನೆ, ಯಾಕಂದ್ರೆ ಬಿಸಿ ಬಿಸಿ ಉಂಟಲ್ಲ, ಅದು ಮಿಕ್ಸ್ ಮಾಡ್ಬೇಕು ಅಂದ್ರೆ ಚಂದ ಆಗಲ್ಲ. ಈ ತರ ಒಂದು ಪಾತ್ರೆಗೆ ಹಾಕುವ ಗೈಸ್. ಹನಿಗೆ ಅವಾಗದಿಂದ ಹೊಟ್ಟೆ ಹಸಿತಾ ಉಂಟು, ಅಪ್ಪನಿಗೆ ಹೊಟ್ಟೆ ಹಸಿದು. ಮೊಟ್ಟೆ ಮೊಟ್ಟೆ ಫಸ್ಟ್ ತೆಕ್ಕೊಳ್ಬೇಕು.
ಮೊಟ್ಟೆ ಫಸ್ಟ್ ತೆಕ್ಕೊಳ್ಳಿಲ್ಲ ಅಂದರೆ ತೆಗೆಯುವಾಗ ಕಟ್ ಕಟ್ಟಾಗ್ತದೆ.
ಎಗ್ಗು ಕೊರಿ.
ಉಂಟು ಉಂಟು ಬಾಬಾ, ಚೂರು ನಾನು ಚೂರು ಸರಿ ಮಂತು ನಾನು.
ಕಲರ್ ನೋಡುವಾಗ ಹೇಗೆ ಅನ್ನಿಸ್ತಾ ಉಂಟು ಹನಿ?
ಹ್ಮ್ ಇತ್ತೊಂದು ಫೋಟೋ ದೆಪ್ಪು. ಹನಿ ಬಾಯಲ್ಲಿ ನೀರು ಬರ್ತದೆ.
ನಿಂದು ಪ್ಲೇಟ್ ಅರ್ಧ ಇಟ್ಕೊಂಡ.
ಎಗ್ ಮಾಡಿ.
ಬಲ್ಲ.
ಒಂದಕ್ಕೆ ಮಾಡಿ ಎಗ್. ಎಗ್ ಮಾತ್ರ ಎಂಕ್.
ಬಿರಿಯಾನಿ ಹೊಡ್ಚಾ?
ಬೇತೆ ಎಗ್ ಮಾಡಿ.
ಹೇಗಾಗಿದೆ? ಅವಳದ್ದು ಯಾವಾಗಲೂ ಅಷ್ಟೇ, ನೈಸ್ ನೈಸ್ ಅಷ್ಟೇ.
ಹರಿಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಲ್ಲ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome to Lakshmi family. ಇವತ್ತು ಖುಷಿ ನಮಗೆ ಅಂದರೆ ನಿನ್ನೆ ಆ್ಯಕ್ಚುಲಿ ಅದು ನಾನು ತುಳು ವ್ಲಾಗಲ್ಲಿ ಹಾಕಿದ್ದೇನೆ. ನನ್ನ ಅಳಿಯ ಮತ್ತೆ ಸೊಸೆ ಬಂದಿದ್ದಾರೆ ಅಪರೂಪಕ್ಕೆ. ಅಂದರೆ ಸೊಸೆ ಬರ್ತಾ ಇತ್ತಾಳೆ, ಅಳಿಯ ಮಾತ್ರ ಅಪರೂಪಕ್ಕೆ ಬಂದಿದ್ದು. ನಿನ್ನೆ ಸಂಜೆ ಬಂದಿದ್ರು. ಸಂಜೆ ಬಂದು ರಾತ್ರಿ ಹೋಟೆಲ್ಗೆಲ್ಲ ಹೋಗಿ ಬಂದಿದ್ದು ನಾವು. ಅದು ಆ್ಯಕ್ಚುಲಿ ತುಳು ವ್ಲಾಗಲ್ಲಿ, ಅಂದರೆ ನಿನ್ನೆ ತುಳು ವ್ಲಾಗ್ ಮಾಡ್ತಾ ಇದ್ದೆ, ಸೊ ಅದನ್ನೇ ಕಂಟಿನ್ಯೂ ಮಾಡಿದೆ. ಹಾಗಾಗಿ ನಿನ್ನೆ ಹೋಟೆಲಲ್ಲಿ ಗಮ್ಮತ್ತು, ಇವತ್ತು ಮನೆಯಲ್ಲಿ ಗಮ್ಮತ್ತು ನಮ್ಮದು. ಇವತ್ತು ಸೊಸೆ ಬಂದು ನನಗೆ ಎಷ್ಟು ಹೆಲ್ಪ್ ಆಗ್ತಾ ಉಂಟು ನೋಡಿ ತೋರಿಸ್ತೇನೆ ಆಯ್ತಾ. ಮಗಳಿದ್ರು ಇಷ್ಟು ಕೆಲಸ ಮಾಡುದಿಲ್ಲ ಗೈಸ್. ನೋಡಿ ಸೊಸೆ ಎಷ್ಟು ಕೆಲಸ ಮಾಡ್ತಾಳೆ. ಒಳಗಡೆ ಎಲ್ಲ ಗುಡಿಸಿ ಆಯ್ತು, ಇನ್ನು ಹೊರ ಒಳಗಡೆ ಒರೆಸ್ಲಿಕ್ಕೆ ಹನಿ, ಗುಡಿಸ್ಲಿಕ್ಕೆ ಇವಳು. ಇಲ್ಲಿ ನಾನು ಗುಡಿಸ್ತೇನೆ ಅಂತ ಹೇಳಿದೆ, ಆದ್ರೂ ಬೇಡ ಆಂಟಿ ನಾನೇ ಗುಡಿಸ್ತೇನೆ ಅಂತ ಹೇಳಿದ್ಲು ಅವಳು. ನೋಡಿ, ದೇವರ ಭಕ್ತಿಗೀತೆ ಕೇಳಿ ಕೆಲಸ ಮಾಡುದು. ಇಂಥ ಹುಡುಗಿಯರು ಈ ಶತಮಾನದಲ್ಲಿ ಇದ್ದಾರಾ ಅಲ್ವಾ? ಅಲ್ವಾ? ಮತ್ತೆ ಮತ್ತೆ ಅದು ಭಕ್ತಿಗೀತೆ ಆಗಿತ್ತು. ನನ್ನ ಮರ್ಯಾದೆ ಎಲ್ಲ ತೆಗ್ಲು ಗೈಸ್ ಇವಳು. ಅವಳನ್ನು ಸ್ವಲ್ಪ ಹೊಗಳು ಅಂತ ಹೋಗಿದ್ದು ನಾನು. ಅದು ನೋಡುವಾಗ ಮತ್ತೆ ನಿನ್ನೆ ನಿನ್ನೆ ಹೋಟ್ಲಿಗೆ ಹೋಗಿ ನೋಡಿ ಡಿಸಿಪ್ಲೆಗೆ ಹೋತ ಡಿಸಿಪ್ಲೆ ಅಲ್ಲ
ನಾನು ಆಂಟಿ ನಂಗೆ ಏನು ಅದಕ್ಕೆಲ್ಲ ಇದು ಮಾಡಿ ಕೊಡ್ಬೇಕು.
ಅಣ್ಣ, ನಾನು ನಿನ್ನ ಹತ್ರ ಹೇಳಿದ್ನ ಕೆಳಗೆ ಅಲ್ಲ ಅದು, ಆದ್ರೆ ಒಳಗೆ ಸ್ವಲ್ಪ ಹೋಗಿದ ಅಂತ ಸ್ಕ್ರೀನ್.
ಹ್ಮ್. ಅದು ಸ್ಕ್ರೀನ್ ಕಲರ್ ಡಿಸ್ಪ್ಲೇ. ಹ್ಮ್.
ಇವತ್ತು ಇನ್ನು ಹೋಗಿ ಮುರುಳಿ ಅಣ್ಣದುಂಟು ಪಾಪ, ಮೊನ್ನೆ ಅಷ್ಟೇ ಹಾಕಿಸಿದ್ದು, ಆಲ್ರೆಡಿ ಇಲ್ಲಿ ಎಲ್ಲ ಹೋಗಿದೆ ನೋಡಿ.
ಸ್ಕ್ರೀನ್ ಕವರ್.
ಇದು ಮೊನ್ನೆ ಹಾಕಿಸಿದಷ್ಟೇ ಅಂತೆ, ಅವಳಿಗೆ ಆಗುದಿಲ್ಲ ನನ್ನ ಹಾಗೆ ಮೊಬೈಲ್ ಆಗುದಿಲ್ಲ ಅವಳಿಗೆ ಅಲ್ಲ. ಅವಳಿಗೆ ಕನ್ಫ್ಯೂಸ್ ಆಗ್ತದಂತೆ, ನಿಮ್ದು ಕನ್ನಡ ವ್ಲಾಗು ತುಳು ವ್ಲಾಗು ಯಾವ್ದ್ರಲ್ಲಿ ಮಾತಾಡುದು ಅಂತ ಗೊತ್ತಾಗುದಿಲ್ಲ ಅಂತ. ನನ್ಗೆ ಸಹ ಮೊಬೈಲ್ ಆಗುದಿಲ್ಲ. ಇದು ಹೊಸ ಮೊಬೈಲ್ ಉಂಟಲ್ಲ, ಎರಡು ಸಲ ಬಿದ್ದಿದೆ, ಬಟ್ ಆದ್ರೂ ಅದು ಕವರಿಂದಾಗಿ ಏನು ಆಗ್ಲಿಲ್ಲ, ನನ್ನ ಪುಣ್ಯ. ಮಗಳಿದ್ದು ಕೆಲಸ ಆಗ್ತಾ ಉಂಟು, ತೋರಿಸ್ತೇನೆ ಬನ್ನಿ. ಅವಳದ್ದು ಒಂದೊಂದೇ ಟಾಸ್ಕ್ ಆಗ್ತಾ ಉಂಟು. ಟಾಸ್ಕ್ ಕೊಟ್ಟು ಬಂದಿದ್ದೇನೆ ಹನಿಗೆ. ನನ್ನ ಮಗಳ ಟಾಸ್ಕ್ ಆಗ್ತಾ ಉಂಟು ನೋಡಿ. ಎಲ್ಲ ಪಾತ್ರೆಯನ್ನು ಎಲ್ಲ ಬೀಳದಾಗೆ ತೆಗ್ದಿಡ್ಬೇಕು. ಅದು ಇನ್ನು ಸ್ವಲ್ಪ ಮೇಲೆ ಇತ್ತು, ಈಗ ಕೆಲವು ತೆಗ್ದ್ಲು.
ಹೀಗೆ ಇಟ್ರೆ ಬೀಳ್ತದೆ, ಬಿದ್ರೆ ನಂಗೆ ಬೈತಾರೆ, ನಾನೆಂತ ಮಾಡ್ಬೇಕು?
ಅದು ಎರಡು ಕೈ ಉಂಟಲ್ಲ, ನಿಧಾನಕ್ಕೆ ತೆಗೆದ್ರೆ ಎಂತ ಸಾಗುದಿಲ್ಲ, ಎಲ್ಲ ತೆಗಿಬೇಕು. ಹಾ, ಇನ್ನು ಪರವಾಗಿಲ್ಲ. ಎಂತ ನೀವು ಒಂದು ದಿನ ಒರೆಸುದಕ್ಕೆ ಯಾರಾದ್ರೂ ಅಳ್ತಾರ
ಏ ಇಲ್ಲ,
ನೋಡಿ ಪಾಪ ಕೂಗುವುದು.
ಹೊಗೆ ಅಲ್ಲಿ
ಹೊಗೆ ಅಲ್ಲ ಅದು, ಫಾಗ್.
ಆ ಫಾಗ್.
ನಿಮಗೆ ಒಂದು ಗಳಿಗೆ ಹೋದ್ರೆ ಹೀಗೆ ಆಗ್ತದೆ. ಹಾಗಾದ್ರೆ ನಾನು ಬೆಳಿಗ್ಗೆಯಿಂದ ಸಂಜೆವರೆಗೂ ಇರ್ತೇನೆ ಅಡಿಗೆ ಕೋಣೆಯಲ್ಲಿ, ನನ್ನ ಕಣ್ಣು ಹೇಗೆ ಆಗ್ಬಾರ್ದು?
ನಿಮಗೆ ಅಭ್ಯಾಸ ಆಗಿದೆ.
ಹಾ, ಅಭ್ಯಾಸ ಆಗಿ ಆಗಿ ಕಣ್ಣು ಹೋಗಿದೆ ಮತ್ತೆ ನಂಗೆ.
ಕಣ್ಣಲ್ಲ, ಕಿವಿ.
ನೋಡಿ ಫ್ರೆಂಡ್, ನನ್ನ ಸೊಸೆ ಎಷ್ಟು ಕೆಲಸ, ಅಂಗಳ ಕೂಡ ಗುಡಿಸ್ತಿದ್ದಾಳೆ. ನಂಗೊಂದು ದೊಡ್ಡ ಮಗ ಇದ್ದಿದ್ರೆ ಇವಳನ್ನ ಸೊಸೆಯಾಗಿ ತರ್ತಾ ಇದ್ದೆ, ಕೆಲಸಕ್ಕೆ ಚಿಂತೆ ಇರ್ಲಿಲ್ಲ.
ನೀವು ಹೊಸದು ಮನೆ ಕಟ್ತೀರಲ್ಲ, ಅವಾಗ ಒಂದು ಕೆಲಸದವ್ರು ಮಾಡಿದ್ರೆ ಆಯ್ತು.
ಹೇಳ. ಹಾ, ಅವಾಗ ಕೆಲಸದವರೆಲ್ಲ ಮಾಡಲ್ಲ, ನಿನ್ನನ್ನೇ ಕರೆಯುದು.
ನಾನು ಅವಾಗ ಎಲ್ಲಿ ಇರ್ತೀನಿ?
ನೀನು ಹಿತ್ತ ಇವರೆಲ್ಲ ಇಬ್ರು ಹೇಳಿದ್ದಾರೆ, ಆಂಟಿ ಹೊಸ ಮನೆ ಮಾಡುವಾಗ ನಮ್ಗೊಂದೊಂದು ರೂಮ್ ಮಾಡಿ ಅಂತ. ಒಂದು ರೂಮ್ ಸಹ ಮಾಡುದು ಕೆಲಸ ಮಾಡ್ಲಿಕ್ಕೆ.
ನಾನಿಲ್ಲ.
ಹಾ ಆಯ್ತು. ಹಾ ಗುಡಿಸು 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 ಗುಡಿಸ ಗುಡಿಸ
ನಾನು ಗುಡಿಸುದಿಲ್ಲ.
ಒರೆಸುವಲ್ಲ. ಎಷ್ಟು ಕೆಲಸ ಮಾಡ್ತಾರೆ ನೋಡಿ ಪಾಪ. ಅವಳಿಗೆ ವಿಡಿಯೋ ಕ್ಯಾಮರಾ ಇಟ್ಕೊಳ್ಳುವಾಗ ನಾಚಿಕೆ ಆಗ್ತದಂತೆ ಗುಡಿಸ್ಲಿಕ್ಕೆ, ಹಾಗೆ ಹೋದ್ಲು ಮತ್ತೆ. ನಂಗೆ ಇವ- ಇವತ್ತು ಗಮ್ಮತ್ತು ಬಸಳೆ, ಸೊಸೆಗೆ ಮತ್ತೆ ಅಳಿಯನಿಗೆ ಗಮ್ಮತ್ತು ಬಸಳೆ ಉಂಟು ಊಟ. ನಂದು ವಿಡಿಯೋ ಮಾಡುವಾಗ ಎಲ್ಲರದ್ದು ಊಟ ಆಯ್ತು, ಇವಳದು ಒಬ್ಬಳದೆ, ನಂದಾಗ್ಲಿಲ್ಲ, ಆಗ್ಬೇಕಷ್ಟೇ.
ಸ್ಟೋರೇಜ್ ಸ್ಪೇಸ್
ಮಧ್ಯಾಹ್ನಕ್ಕೆ ಇವತ್ತು ಬಸಳೆ ಮತ್ತೆ ಫಿಶ್ ಫ್ರೈ.
ತುಲೆ ಮುಲ್ಪ ಬರ್ಪುಂತುಲ್ಲ ಸ್ಟೋರೇಜ್ ಸ್ಪೇಸ್ ರನ್ನಿಂಗ್ ಔಟ್ ಒಂಜಿ ಮಂಡೆ ನಿನ್ನ.
ಚಿಕನ್ ಇನ್ನು ಮಾಡ್ಬೇಕಷ್ಟೇ, ಚಿಕನ್ ತಂದ್ರೆ ಇವಾಗ. ಹಾ ಇಪ್ಪಾಡು ಪಾಡು ಚಂದ ಬೊಬ್ಬೆ ಬ- ಅರ್ಧ ಐಕ್ ಪಾಡು, ಅರ್ಧ ಐಕ್ ಪಾಡು.
ತುತ್ತು.
ಚುಚ್ಚು ಜೀವನ್ ಮನ್ಪುಂಡು ಉಂದವ್ರ.
ಬೆಸ್ಟ್. ನೋಡಿ ನೋಡಿ, ಇವರದಿನ್ನೂ ಊಟನೇ ಆಗ್ಲಿಲ್ಲ. ಗೈಸ್, ನೋಡಿ ನಮ್ಮದೆಲ್ಲ ಊಟ ಎಲ್ಲ ಆಯ್ತು, ಇವರದಿನ್ನೂ ಊಟ ಆಗ್ಲಿಲ್ಲ.
ಇವರದು ಸಹ ಆಗ್ಲಿಲ್ಲ.
ಕೃಷ್ಣ ಕೃಷ್ಣ ಇವ್ರೀಗ ಬಂದದಷ್ಟೇ.
ಮೀನ್ಲ ತಿಂತುಜಾ ಬಚ್ಚ
ಕೃಷ್ಣಂದು ಊಟ ಆಯ್- ಆಯ್ತು, ಇವರದಾಗ್ಲಿಲ್ಲ. ಲೇಟ್ ಲೇಟ್ ಲೇಟ್
ಬರಗಂಟ ಕೊರ್ತು ಮುಕ್ಕುದಲ್ಲ ಕಡು.
ಅಂಚ ನೋಡಿ Lakshmi vrundavan ನೋಡಿ ನೋಡಿ ಹೇಗೆ ಮಾತಾಡ್ತಾರೆ. ಕುರ್ಚಿ
ಲಾಸುಗಾಡ್ ಪೋ.
ನೋಡಿ, ಬೇಗ ಊಟ ಮಾಡುದಿಲ್ಲ, ಈಗ ವೇಸ್ಟ್ ಮಾಡಿದ್ದಾರೆ.
ಲಾಸುಗಡ್ಡ ಪಾಡು.
ಸಿ.
ಹನಿ ವಾಶ್ರೂಮ್ ಓಡುವಾಗ, ಹನಿ ವಾಶ್ರೂಮ್ ಹೋಗುವಾಗ ಹಾವಿತ್ತಂತೆ ನೋಡಿ. ಆ, ಪ್ರಜ್ಞಾನ್ ಅವರು ಬಂದಿದ್ದಕ್ಕೆ ನೆಂಟರು ಬಂದಿದ್ದು. ಹನಿ ಹೇಗೆ?
ಹೋದೆ ಬಕೆಟ್ ಇಂಚಿ ಬೈ.
ದೊಡ್ಡಡಕ್ಕೇನು ದೊಡ್ಡಡ? ಹಾ.
ಬಕೆಟ್ ಈಚೆ ಇತ್ತು, ಎಂತ ನೋಡಿ.
ಹಾವು ಹಾವು ಉಂಟಂತೆ ಹಾವು. ಅಲ್ಲಿ ನೋಡಿ ಗೈಸ್, ಹಾವು ನೋಡಿ ಗೈಸ್, ಹಾವು ನೋಡಿ ಗೈಸ್.
ನಮ್ಮ ನಾಯಿ ನಾಯಿ.
ಚಂಪುನು ಬುಡ್ಕ ಫಸ್ಟ್, ಚಂಪುನು ಬುಡ್ಕ ನಮ್ಮ. ಫೋನ್ ಅಂಚು ಉಂಟು.
ಚಪ್ಪಲು ಬುಡ್ಲಿ.
ಪೋಂಡು ಅದ್ರೊಳಗೆ ಇವತ್ತು ಹನಿ ಫಸ್ಟ್ ಸ್ನಾನ ಮಾಡ್ಲಿಕ್ಕೆ.
ಹಾ, ಅಲ್ಲಿ ಹೋಗಿದೆ ನೋಡಿ, ಕಾಣ್ತದ? ಓಲ್ ಅಲ್ಲ, ಬಾಲ ಬಾಲ
ದೆಪ್ಪುನೆ ಮೀಪುನೆ ಎಂಚ.
ಬಲ ಕೇರ ಕೇರಿ ಬಲ.
ಯಾನ್ ತೂಪಡ್ತೀರಾ
ನಾಯಿಲೆತ್ತಲೆ ಕಲೆತ್ತೊಂದಿಲ್ಲ
ಫೋನುಂಡಿ.
ಬೀಲ ಅವಳು ಬಲ. ನಮ್ಮ ಚಾಪರ್ಕ ಚಂಪು ಬಲ, ಹುಚ್ಚುಂಡು ಬಲ,
ನಾನು
ಚಂಪು ಬಲ, ಚಂಪು ಹುಚ್ಚುಂಡು ಬಲ. ಆ ಕೃಷ್ಣಗ ಅಲ್ಕಿನ ಸಂತೆ.
ಕೃಷ್ಣ ಕಲ್ಕಿನ ಅಂಚ ಬತ್ತೆ.
ಕೃಷ್ಣ
ಅವು ಮೂಟೆದಲ್ಲ ಇಕೊಂಡು.
ಇವ ಬಾಯಿಗೆ ಬಂದಿದೆ ಅವನ್ನು ನೋಡಿ.
ಎಂಕ್ ಎನ್ನಡ್ಗು ಮುಲ್ಪ ಮುಟ್ಟುತ್ತಲೆ.
ಕೃಷ್ಣನ ಹಾರ್ಟ್ ಡಬ್ ಡಬ್ ಹಾವು ನೋಡಿ.
ಡಬ್ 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 ಲಬ್ ಡಬ್ ಲಬ್ ಡಬ್.
ಕಲ್ಕಂದ್ರ ಪುಣ್ಯ ಅನ್ನಿ ಅವ್ವ ಅವ್ವ. ಎಸ್, ನಮ್ದು ಟೀ ಆಗ್ತಾ ಉಂಟು. ಇನ್ನು ಚಿಕನ್ ಸಾರು ರೆಡಿ ಮಾಡಬೇಕು. ನನಗೆ ಒಂದು ಪ್ರಮೋಷನ್ ವಿಡಿಯೋ ಮಾಡಲಿಕ್ಕಿದೆ ಜ್ಯುವೆಲರಿದೆಲ್ಲ. ಅದ್ಮೇಲೆ ಹಾಕಿದ ಮೇಲೆ ತೋರಿಸ್ತೇನೆ ನಿಮಗೆ ಯಾವುದು ಜ್ಯುವೆಲರಿ ಎಲ್ಲಿ ತಗೊಂಡಿದ್ದು ಅಂತ. ಸೊ
ಕಾಜಿ ಉಂಡು ಶೋಕುಂಡು ಮಾತ್ರ.
ಹಾಗಾಗಿ ಅದಕ್ಕೆ ರೆಡಿ ಆಗಬೇಕು.
Wait a minute.
Already late ಆಯಿತು.
Take this.
ತೋರಿಸಿ ಆಯ್ತು ಬಿಟ್ಟೆ. ಡ್ರೆಸ್ ಹಾಕೊಳ್ಳುವ. ಅಷ್ಟೆಲ್ಲ ಕಷ್ಟಪಡ್ತಿದ್ದೇವೆ. ಹ? ಇತ್ತೆ ಎಂಕ್ ಪುರ್ಸೋದಿಜ್ಜಿ ಆಪುಂಡು ತಿರ್ಗಲ ಸ್ಟ್ರೈಟ್ ಎಂತ ಮಾಡಿ.
ಸರಿ ಆಯ್ತು ಕುಕ್ಕುರ.
Blur blur.
Correct ಅನ್ನದಿತ್ತೆ.
ಓಕೆ, ನಮ್ದೆಲ್ಲ ಆಯ್ತು. <laughs> ವಿಡಿಯೋಸ್ ರೀಲ್ಸ್ ಎಲ್ಲ ಮಾಡಿ ಎಷ್ಟು ಹೊತ್ತು ಗೊತ್ತಾ? ಆಕ್ಚುಲಿ ಜ್ಯುವೆಲರಿ ನಂಗೆ ತುಂಬಾ ಇಷ್ಟ ಆಯ್ತು ಆಯ್ತಾ. ಇದು ಮಂಗಳೂರು ಅವ್ರದ್ದೇ, ಹಿತಕ್ ಜ್ಯುವೆಲರಿ ಅಂತ ಅವ್ರದ್ದು ಆನ್ಲೈನ್ ಶಾಪಿಂಗು. ಸೊ ನಾನು ಸಿಲ್ವರ್ ಸ್ಯಾರಿಗೆಲ್ಲ ಮ್ಯಾಚ್ ಆಗುವಂಥದ್ದು ತಗೊಂಡಿದ್ದೆ. ನನಗೆ ತುಂಬ ಇಷ್ಟ ಆಯ್ತು ಇದು. ಮತ್ತೆ ಇದೊಂದು, ಇದು ಮ್ಯಾಚಿಂಗು, ಇದರದ್ದು ಇದರ ಸೆಟ್. ಮತ್ತೆ ನೋಡಿ ಈ ಥರ ಒಂದು ಖಡ್ಗ, ಮತ್ತೆ ಇಯರಿಂಗ್, ಇದೊಂದು ಆನೆದು ಈ ಥರ ಇಯರಿಂಗ್. ಹಾಗೆ ಇನ್ನೊಂದು ಉಂಟು ಒಂಥರ ಕೊಕ್ಕೆ ಟೈಪ್, ಚೆನ್ನಾಗಿದೆ ಇಯರಿಂಗ್ಸ್ ಎಲ್ಲ. ಸೊ ನಿಮ್ಗೂ ಅವರಿಂದ ಏನಾದರೂ ತಗೊಳ್ಳೋಕೆ ಸಿಲ್ವರ್ ಜ್ಯುವೆಲರಿ ಕೂಡ ಇದೆ, ಸ್ಯಾರಿಗೆ ಉಡುವಂತಹ ಜ್ಯುವೆಲರ್ಸ್ ಕೂಡ ಇದೆ. ಹಾಗೆ ಬೇರೆ ಸ್ಯಾರಿಗೆ ಉಡುವಂಥದ್ದು, ಹಾಗೆ ಸಿಲ್ವರ್ಗೆ ಯಾವ ಥರ ಎಲ್ಲ ಬೇಕು ಅದೆಲ್ಲ ಐಟಮ್ಸ್ ಅವ್ರ ಹತ್ರ ಇದೆ. ನಿಮಗೆ ಕೂಡ ಹೆಚ್ಚಿನದೇ ಕರ್ಮ. ಇವರ ಜೊತೆ ವಿಡಿಯೋ ಮಾಡಿದ್ರೆ ಉಂಟಲ್ಲ, ಹಾಗೆ ಯಾವ್ದೆಲ್ಲ ಬೇಕೋ ಅದೆಲ್ಲ ಅವರ ಇದರಲ್ಲಿ ಸಿಗತ್ತೆ ನಿಮ್ಗೆ.
ಚಿಕನ್ ಬೇಕಾ?
ಅವರ ಶಾಪಲ್ಲಿ ಸಿಗತ್ತೆ, ಅವರ ಶಾಪಲ್ಲಿ ಸಿಗತ್ತೆ, ಅವರ ಶಾಪಲ್ಲಿ ಸಿಗತ್ತೆ. ಅವ್ರದ್ದು ಇನ್ಸ್ಟಾಗ್ರಾಮ್ ಅಕೌಂಟ್ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ನೋಡಿ, ಓಕೆನಾ?
ಅಳಗಿಂತಲ್ಲ.
ಹಾಗೆ ಇದರಲ್ಲಿ ಮೆಸೇಜ್ ಅಲ್ಲಿ ಕೂಡ ಕಮೆಂಟ್ ಮಾಡಿರ್ತೇನೆ ಹಿತಕ್ ಜ್ಯುವೆಲರಿ ಅಂತ. ಸೊ ನೀವು ನೋಡಿ, ನಿಮ್ಗೆ ಇಷ್ಟ ಆದ್ರೆ ಜ್ಯುವೆಲರಿನ ತಗೊಳ್ಳಿ. ನನಗಂತೂ ತುಂಬಾ ಇಷ್ಟ ಆಯ್ತು. ಈ ತರ ಸಿಲ್ವರ್ ಜ್ಯುವೆಲರಿ ಅಂತೂ ಸಖತ್ ಮ್ಯಾಚ್ ಆಗುತ್ತೆ. ಇಯರಿಂಗ್ ಕೂಡ ಅಷ್ಟೇ, ಕುರ್ತಕ್ಕೆಲ್ಲ ಹಾಕ್ಲಿಕ್ಕೆ ಚಂದ ಕಾಣುತ್ತೆ. ಇನ್ನು ನಾನು ಚಿಕನ್ ಅರ್ಧ ಬೇಯಿಸಿ ಇಟ್ಟಿದ್ದೇನೆ ಆಲ್ರೆಡಿ, ಎಲ್ಲ ಖಾಲಿ ಅಂತ ಉಂಟು. ಇನ್ನು ಅದಕ್ಕೆ ಕಡ್ದು ಹಾಕ್ಬೇಕಷ್ಟೇ. ಅಷ್ಟೊತ್ತಿಗೆ ಬೇಯ್ತುಂಡಾ?
ಹಾ, ಚೂರು ಚೂರು
ತಿಂದದ್ದು ಮಾತ್ರ, ಬೇಯ್ತಾ ಇಲ್ವಾ ಅಂತ ನೋಡ್ಲಿಲ್ಲ.
ಚಿಕನ್ ಸುಕ್ಕ ರೆಡಿ ಆಗ್ತಾ ಉಂಟು. ನಾನು ಮೇಕಪ್ ತೆಗ್ದಿಲ್ಲ, ಆಯ್ತು, ತೆಗಿಬೇಕಷ್ಟೇ. ಮಕ್ಕಳೆಲ್ಲ ಸ್ನಾನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಡ್ರೈ ಸುಕ್ಕ ಟೈಸನ್ ಕೋಳಿ. ಕೆಲಸ ಎಷ್ಟು ಬಾಕಿ ಉಂಟು ನೋಡಿ. ಈ ವಿಡಿಯೋ ಎಲ್ಲ ಮಾಡ್ಲಿಕ್ಕೆ ಹೋದ್ರೆ ಕೆಲಸ ಬಾಕಿ ಆಗುದು. ಅದಕ್ಕೆ ನಂಗೆ ಜಾಸ್ತಿ ರೀಲ್ಸ್ ಎಲ್ಲ ಮಾಡ್ಲಿಕ್ಕೆ ಕೋಪ, ಕೋಪ ಅಂತ ಅಲ್ಲ, ಅದೊಂದು ವಿಡಿಯೋ ತೆಗಿಲಿಕ್ಕೆ ಯಾರಾದ್ರೂ ಇರ್ಬೇಕು. ಇವತ್ತು ಪ್ರಜ್ಞೆ ಇತ್ತು, ಮತ್ತೆ ಕೆಲಸ ಎಲ್ಲ ಆದ್ರೆ ಓಕೆ ನಂಗೆ. ಅದಕ್ಕೆ ನಾನು ರೀಲ್ಸ್, ಕೆಲವರೆಲ್ಲ ಹೇಳ್ತಾರೆ ನಿಮ್ಗೆ ಅಷ್ಟು ಇನ್ಸ್ಟಾಗ್ರಾಮಲ್ಲಿ ಐವತ್ತು ಸಾವಿರ ಎಲ್ಲ ಫಾಲೋವರ್ಸ್ ಇದ್ದಾರೆ, ರೀಲ್ಸ್ ಮಾಡಿ ಗ್ರೋ ಆಗತ್ತೆ ಅಂತ. ಪುರ್ಸೊತ್ತು ಬೇಕಲ್ಲ ನಿಮಗೆ, ಅದನ್ನ ಯಾರು ಮಾಡ್ತಾ ಕೊಡ್ತಾರೆ? ಮಿನ್ಕು ಹಾಕಿದ್ದು ಸರಿ ಆಗ್ತದೆ.
ಅಲ್ಲಿಗೆ ಪ್ಯಾಂಟ್ ಕರೆಕ್ಟ್ ಆಪುಂಡು, ಇದು ಎಣ್ಣೆ ದುಡ್ಡುಂಟು.
ಸರಿ ಉಂಟತ್ತ, ಅದು ಸರಿ ಉಂಟು.
ಅಲ್ಲೇ ಕರೆಕ್ಟ್ ಆಪುಂಡ?
ಹ್ಮ್, ಕರೆಕ್ಟ್ ಆಪುಂಡು.
ಇಂಚಿನ ಖಾಲಿ ನಂಗೆ ಆಪುಂಡು ಮಾರ್ರೆ.
ಸೂಪರ್ ಶೋಕ್ ತೋಜಿನದ.
ಯಾನು ಗೋಲ್ಡ್.
ಅಮ್ಮ ಮಾಡಲ್ಲ ಮಾಡ. ಉಡುಪಿಯಲ್ಲಿ ಮದ್ವೆ ಉಂಟು, ನಾನು ಒಬ್ಳು ಹೋಗ್ಬೇಕಲ್ಲ, ಅದಕ್ಕೆ ಇವರನ್ನು ಕರ್ಕೊಂಡು ಹೋಗುದು. ಈಗ ಹನಿ ಡ್ರೆಸ್ ಅವಳು ಹಾಕ್ತಾಳೆ, ಹನಿಗೆ ಯಾವ ಡ್ರೆಸ್ ಹಾಕ್ತೀಯಾ? ಹನಿ ಸೀರೆ ಉಂಟು. ಹಾಗೆ ಅದು ನಾಳೆ ಹೇಳ್ತೀನಿ ಎಲ್ಲಿ ಮದುವೆ ಏನು ಅಂತ. ನಂಗೀಗ ತಲೆ ತಿರುಗ್ತಾ ಉಂಟು, ಮೊಬೈಲ್ ಚಾರ್ಜ್ ಇಡ್ಬೇಕು, ಚಾರ್ಜ್ ಇಲ್ಲ ಮೊಬೈಲ್.
ಇವರದ್ದು ಎಕ್ಸ್ಚೇಂಜ್ ಇದು, ಇವಳಿಗೆ ಪ್ರಜ್ಞೆ ಕೊಟ್ಟಿರುದು ಡ್ರೆಸ್ಸು, ಇವಳು ಇದನ್ನು ಹಾಕುದಂತೆ. ಹ್ಮ್, ನಾಳೆ ಜಾಲಿ ರೆಡಿ ಮಾಡಬೇಕು ಅಷ್ಟು ಪಾತ್ರೆ ತೊಳಿತೇನೆ ನಾನು.
ನಿಮ್ಮ
ಮತ್ತೆ ನೆಂಟರ ಕೈಯಲ್ಲೆಲ್ಲ ಕೆಲಸ ಮಾಡಿಸುದು, ನೆಂಟರ ಕೈಯಲ್ಲೆಲ್ಲ ಕೆಲಸ.
ನೆಂಟ್ರು ಎಂತ ನೆಂಟ್ರು?
ಬೆಳಿಗ್ಗೆ ಪಾಪ ಗುಡಿಸಿದ್ಯಲ್ಲ, ಅಷ್ಟು ಸಾಕು. ಎಲ್ಲ ನಾನೇ ಮಾಡ್ತೇನೆ.
ಎಂತ ಬಿಡಿಸು ಸ್ವಲ್ಪ.
ನನಗೆ ಸತ್ಯ ತಲೆ ತಿರುಗ್ತಾ ಉಂಟು, ಎಂತಕ್ಕೆ ಅಂತ ಗೊತ್ತಿಲ್ಲ.
ಮಲಗಿಲ್ಲ ನಿನ್ನೆ. ನಾ ಮೂವಿ ನೋಡಿ ಆಯ್ತಾ?
ಚಾರ್ಜ್ ಗೈಸ್.
ಮೂವಿ ನೋಡಿ.
ಮತ್ತೆ ಎಂತ ಮಾಡುದು, ನಂಗೆ ಸಹ ಮೂವಿ ನೋಡ್ಬೇಕಲ್ಲ ಇಡೀ ದಿನ ಕೆಲಸ.
ಅದು ಸಹ ಎಷ್ಟು ಹನ್ನೆರಡು ಗಂಟೆ ಆಗಿದೆ ಮಲಗುವಾಗ ಮೂವಿ ನೋಡಿ.
ಒಮ್ಮೊಮ್ಮೆ ದಿನ ನೋಡುದಿಲ್ಲ, ಅದು ಅರ್ಧ ನೋಡುವಾಗ ಸಿಕ್ಕಿತು, ಅದಕ್ಕೆ ನೋಡಿದ್ದು. ಇವತ್ತು ಬೇಗ ಮಲಗ್ತೇನೆ, ನಾಳೆ ಬೇಗ ಏಳ್ಬೇಕು. ಹೇಗೆ ಹೇಗಾಗಿದೆ ಪ್ರಜ್ಞಾ?
ಚೆನ್ನಾಗಿ.
ಇವತ್ತು ಎರಡು ಸಲ ತಗೊಂಡಿದ್ದಾಳೆ, ಹಾಗಾಗಿ ಚಂದಾಗಿದೆ.
ಚಿಕನ್ ಸುಕ್ಕ ಎಲ್ಲ ಆದಮೇಲೆ ಎಲ್ಲರೂ ತಿಂತ ಕೂತಿದ್ದಾರೆ, ಚೆನ್ನಾಗಾಗಿದೆ ಅಂತ ಹೇಳಿದರು. ಆದರೆ ನನ್ನ ಅಳಿಯನಿಗೆ ಮಾತ್ರ ಅವನ ಅಮ್ಮ ಮಾಡಿದಷ್ಟು ಯಾರು ಮಾಡಿದರೂ ಚೆನ್ನಾಗಾಗಲ್ಲಂತೆ. ಎಷ್ಟೇ ಟೇಸ್ಟಿ ಫುಡ್ ಕೊಟ್ಟರು ಅವನ ಅಮ್ಮ ಮಾಡಿದ ರುಚಿ ಬರಲ್ಲ ಅಂತ ಹೇಳ್ತಾನೆ, ತಿನ್ಕೊಂಬಿಟ್ಟ. ಓಕೆ, ಇವತ್ತಿನ ವ್ಲಾಗು ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನೂ ಖುಷಿಯಾಗಿಟ್ಕೊಳ್ಳಿ. ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ, ಹರಿ ಬೋಲ್ ಎಲ್ಲರಿಗೂ.